ಕೆಲವೊಂದಷ್ಟು ಅನ್ವಾಂಟೆಡ್ ಡಿಸ್ಕಷನ್ಗಳು ಆಯಿತು. ಮೊದಲೇ ದೈವದ ಸಿನಿಮಾ, ಒಂದಷ್ಟು ಸಾವುಗಳಾಯಿತು, ಬೇಜಾರಾಗುತ್ತಲ್ಲ ಅಂಥ ಚರ್ಚೆಗಳಾದಾಗ.
ತುಂಬ ಅಲ್ಲ, ಚರ್ಚೆಗಳು ಯಾವತ್ತೂ ನಿಲ್ಲಲ್ಲ, ಚರ್ಚೆಗಳು ನಡೀತಾನೆ ಇರುತ್ತೆ. ಆದರೆ ಸರಿಯಾದ ರೀತಿಯಲ್ಲಿ ಆದಾಗ ಅದ್ರ ಬಗ್ಗೆ ನಮಗೇನು ತುಂಬ ಇದಿರಲ್ಲ. ಅಂದರೆ ರಾಂಗ್ ನರೇಟಿವ್ ಅಲ್ಲಿ ಹೋದಾಗ ಅದ್ರ ಬಗ್ಗೆ ನೋಡಿದಾಗ ಬೇಜಾರಾಗ್ಬಿಡುತ್ತೆ, ಏನೆಲ್ಲ ಹಿಂಗೆ ಅಂದ್ಬಿಟ್ರೆ
ಅದು ಬಹುಶಃ ನನಗನ್ಸಿದ್ದಂದರೆ ಕಾಂತಾರ ಬಗ್ಗೆ ಮಾತಾಡಿದ್ರೆ ಕಂಟೆಂಟ್ ಓಡುತ್ತೆ, ಬಟ್ ಮಾತಾಡೋಕ್ಕೆ ಬೇರೆ ಏನು ಶೆಟ್ರ್ ಕೊಡ್ತಿಲ್ಲ, ಆದ್ದರಿಂದ ಇದನ್ನಾರು ಮಾತಾಡೋಣ.
ಕೊಡ್ತಿಲ್ಲ. ಸೊ ಹಂಗಾಗಿ ಅದು ಒಂದಾಯಿತು. ಅಂದರೆ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ನಾವು ಒಂದು ದಿವಸ ನಾನು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಶೂಟ್ ಮಾಡ್ತಾಯಿದ್ದೆ.
ಹಾಂ
ಶೂಟ್ ಮಾಡ್ತಿರ್ಬೇಕಾದ್ರೆ ನಿಮ್ಗೆ ಅದು ಮೇಕಿಂಗಲ್ಲಿದೆ, ನಾನು ಹಿಂಗೆ ನಿಂತ್ಕೊಂಡಿದ್ದೀನಿ, ಹಿಂದ್ಗಡೆ ಒಂದು ಹಟ್ಟು ಉರಿತಾ ಇದೆ, ಬೆಂಕಿ ಉರಿತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಶೂಟ್ ಮಾಡ್ತಿದ್ವಿ ನಾವು, ಒಂದು ತುಂಬ ಮಿನಿಮಮ್ ಒಂದು 50 ಜನ ಜೂನಿಯರ್ ಆರ್ಟಿಸ್ಟ್ ಇದ್ದಾರೆ, ಮುಂದ್ಗಡೆಗೆ ಒಬ್ಬ ಒಂದು ಆರ್ಟಿಸ್ಟ್ ಇದ್ದಾರೆ, ಅವರು ಹಾರ್ಸ್ ಮತ್ತು ಅದ್ರ ಜೊತೆಗೆ ಸೋಲ್ಜರ್ಸ್ ಎಲ್ಲ ಇದ್ದಾರೆ, ಎಲ್ಲ ಸೇರಿ 100.
ಹ್ಞೂ
ಒಂದು ರಾಜಬೀದಿಯಲ್ಲಿ ಹಿಂಗೆ ನಡ್ಕೊಂಡು ಬರ್ತಿರುವಂಥದ್ದು ಒಂದು ಅರ್ಲಿ ಮಾರ್ನಿಂಗ್ ಶೂಟ್ ಮಾಡಬೇಕಿತ್ತು, ಡೇ ಫಾರ್ ನೈಟ್.
ಹ್ಞೂ
ಬೆಳಿಗ್ಗೆ ಬೇಗ ಬಂದು ಸೆಟಪ್ ಮಾಡ್ಕೊಂಡು ನಾವು ಒಂದು 5:30ಗೆಲ್ಲ ಬಂದು ಕ್ಯಾಮ್ರಾ ಸೆಟ್ ಮಾಡ್ಕೊಂಡು 6 ಗಂಟೆಗೆ ಚೂರು ಲೈಟ್ ಓಪನ್ ಆಗಿ ಸ್ಕೈ ಎಕ್ಸ್ಪೋಸ್ ಆಗ್ತಿದೆ ಅನ್ನೋ ಟೈಮ್ಗೆ ಶಾರ್ಟ್ ತೊಗೊಳ್ತಾ ಇದ್ವಿ.
ಓಕೆ. ಹ್ಞೂ
ಸ್ಟ್ರೀಟ್ ಡೆಪ್ತ್ ಕಾಣಬೇಕಂತ ಅಂದ್ಕೊಂಡು ಅಲ್ಲಲ್ಲಿ ಆಗಿನ ಕಾಲದ ದೀಪಗಳನ್ನು ಇಟ್ಟಿರ್ತೀವಿ, ಲ್ಯಾಂಪ್ ಥರದಲ್ಲಿ, ಬಲ್ಬ್ ಇಡೋಕ್ಕಲ್ವಲ್ಲ.
ಹ್ಞೂ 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 ಹೌದು ಹೌದು.
ಸೊ ಆಗಿನ ಕಾಲದ ಪಂಜ್ಗಳ ಥರದೆಲ್ಲ ಉರಿತಾ ಇದೆ ಅಲ್ಲಿ.
ಹ್ಞೂ
ಅದು ಸ್ವಲ್ಪ ಆ ಜಾಗ ಹೆಂಗೆ ಅಂದ್ರೆ ಸುತ್ತ ಬೆಟ್ಟ, ಅದು ಅದ್ರ ಮಧ್ಯದಲ್ಲಿರೋ ಅದು ಒಂದು ಡಿಸ್ಟೆನ್ಸಲ್ಲಿದೆ, ಡೆಪ್ತ್ ಸಿಗುತ್ತೆ, ಮಧ್ಯದಲ್ಲಿ ಒಂದು ಚಿಕ್ಕ ಬೆಟ್ಟ ಅದು, ತುಂಬ ಬ್ಯೂಟಿಫುಲ್ ಲೊಕೇಶನ್ ಅದು.
ಹ್ಞೂ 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 ಓಕೆ ಓಕೆ. ಹ್ಞೂ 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 ಹ್ಞೂ
ಪ್ಯಾಲೇಸು ಮತ್ತು ರಾಜಬೀದಿ ಟೆಂಪಲ್ ಎಲ್ಲ ಮಾಡಿದ್ದೀವಿ ಅಲ್ಲಿ. ಅದು ಗಾಳಿ ಹೊಡೆದು ಆ ಬೆಟ್ಟಕ್ಕೆ, ವೆಸ್ಟರ್ನ್ ಘಾಟ್ಸಿನ ತುದಿ, ಅದು ಗಾಳಿ ಹೊಡೆದು ರಿವರ್ಸ್ ಹೊಡೀತು.
ಓಕೆ ಓಕೆ ಓಕೆ. ಹ್ಞೂ
ನಿಮ್ಗೆ ಗಾಳಿ ಬಂದಾಗ ನೀವೇನಿದ್ ಮಾಡ್ಕೊಂಡ್ರು ಸ್ವಲ್ಪ ಟೈಮ್ ಬಿಟ್ಟು ಒಂದು ಒಂದು ಬೇರೆ ರಿದಮಲ್ಲಿ ಒಂದು ಬೀಸುತ್ತದು, ಹಿಂಗೆ ಹೋಗಿ ಶಿಕ್ ಅಂತ ಬರುತ್ತೆ.
ಹೌದು ಹೌದು ಹೌದು. ಹ್ಞೂ ಹಾಂ,
ಹಂಗೇನೋ ಆಗೇನಾಯ್ತು, ಒಂದೇ ಸಲಕ್ಕೆ ಹುಲ್ಲಿಗೆ ತಾಗ್ತಲ್ಲಿ ತಾಗ್ಬಿಟ್ಟು ಒಂದು 2-3 ಹಟ್ಟುಗಳು ಬೆಂಕಿ ಹತ್ಕೊಳ್ತು.
ಗುಡಿಸ್ಲಕ್ಕೆ. ಹ್ಞೂ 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 ಹ್ಞೂ
ನಮ್ದಲ್ಲೊಂದು ಕಲ್ಯಾಣಿ ಕಟ್ಟಿದ್ವಿ ಟೆಂಪಲ್ ಸೆಟ್ ಜಾಗದಲ್ಲಿ. ಅಲ್ಲಿಂದ ಒಂದು ಅಷ್ಟೂ ಜನ ಒಂದು ಹ್ಯೂಮನ್ ಚೈನ್ ಥರ ನೀರು ಶಿಫ್ಟು ಟಕ್ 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 ಶಿಫ್ಟ್ ಎಲ್ಲ ನುಗ್ಗಿದ್ವಿ.
ನೀರು ತಂದು ಹಬ್ಬ. ಹ್ಞೂ ಹ್ಞೂ ಹ್ಞೂ
ನುಗ್ಗಿ ಪಟ್ಟಂತ ಆರಿಸಿದ್ವಿ.
ಹ್ಞೂ
ಭಾಳ ಇದೇನಂತಂದರೆ ಅದು ಸುಟ್ಟೋಯ್ತು. ಅಂಥದ್ದು ನಡೀತಾನೆ ಇರುತ್ತೆ, ಯಾವ ಸಿನಿಮಾ ಮಾಡ್ಬೇಕಾದ್ರೆ ನಡೀತಾನೆ ಇರುತ್ತೆ, ಅದೇನು ಒಂದು ದೊಡ್ಡ ಹೊಸ ವಿಷಯ ಅಲ್ಲ ಅದು. ಅದಕ್ಕಿಂತ ದೊಡ್ಡ ದೊಡ್ಡ ಸೆಟ್ಟಲ್ಲಿ ಹತ್ತಿ ಉರಿದಿದ್ದೆಲ್ಲ ಅಂಥದ್ದು ಆಕ್ಸಿಡೆಂಟ್ಗಳು ನಡೆಯುತ್ತೆ.
ಹೌದು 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 ಹೌದು, ನೋಡಿದೆ ನೋಡಿದೆ. ಹ್ಞೂ
ಅದನ್ನು ಒಂದು JCB ಅಲ್ಲಿ ನಮ್ಮ ಹತ್ರ JCB regular ಆಗಿರ್ತಿತ್ತು. ಒಂದು ಹಳ್ಳ ತೆಗೆದು ಹಿಂದ್ಗಡೆಗೆ ಎಲ್ಲ ಅದನ್ನು ತಳ್ಳಿದ್ವಿ, ತಳ್ಳಿ ಮೇಲೆ ಮಣ್ಣು ಹಾಕಿ ಮುಚ್ಚಿದ್ವಿ.
ಹ್ಞೂ ಹ್ಞೂ ಮುಚ್ಚಿ.
ಈ ಟೆನ್ಷನ್ ಮಧ್ಯದಲ್ಲಿ ಏನಾಯಿತು, ಯಾರೋ ಒಬ್ಬರು ಫೈರ್ ಇಂಜಿನ್ ಫೋನ್ ಮಾಡಿದ್ದಾರೆ.
ಓ ಓಕೆ ಓಕೆ ಓಕೆ.
ಓಕೆ,
ಹ್ಞೂ
ಅವ್ರಿಗೆ ಆದಾಗ ಮಾಡಿರೋದು, ಹೆಚ್ಚು ಜಾಸ್ತಿ ಆಗಿಬಿಟ್ರೆ ಒಂದು ಪ್ರೊಟೆಕ್ಷನ್ ಇರಲಿ ಅನ್ನೋ ಥರದಲ್ಲಿ.
ಹ್ಞೂ ಕರೆಕ್ಟ್.
ಓಕೆ, ಸೊ ನಾವು ನಮ್ಮ ಹತ್ರ stand by tractor, water, pipes, motor ಇದೆಲ್ಲ ಇರುತ್ತೆ.
ಹ್ಞೂ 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 ಓಕೆ ಓಕೆ
ಯಾವತ್ತೂ ಸೆಟ್ಟಲ್ಲಿ ಇಟ್ಕೊಂಡಿರ್ತೀವಿ. ಒಂದು ಆ್ಯಂಬುಲೆನ್ಸ್ ಇರುತ್ತೆ, ಡಾಕ್ಟ್ರ್ ಇರ್ತಾರೆ, ಅದಕ್ಕೆ ನರ್ಸ್ ಇರ್ತಾರೆ.
ಓಕೆ.
ಎವ್ರಿ ಡೇ ಇಡೀ 250 ದಿವಸನೂ ವಾಟ್ರ್ ಇಟ್ಕೊಂಡಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸೇಫ್ಟಿ,
ಆದರೆ ನಿಮ್ಮ ಸಿನಿಮಾಗೆ ಆಗಿದ್ದು ಇರ್ಬೇಕು ಬಹುಶಃ, ಬೇರೆ ಸೆಟ್ಗಳೆಲ್ಲ.
ಎಲ್ಲ ಇಲ್ಲ ಎಲ್ಲ ಕಡೆಗೂ ಇರಲ್ಲ ಸೇಫ್ಟಿ ತುಂಬ.
ಹಾಂ, ಅದೇ.
ಯಾಕಂದ್ರೆ ತುಂಬ ಜನ ಇರೋದ್ರಿಂದ ಯಾರಿಗಾದ್ರೂ ಕೈ ಕಾಲು ಅಲ್ಲಿ ಇಲ್ಲಿ ಹೊಡೆಯೋದು ಪಡೆಯೋದು ಏಟಾಗೋದು, ಯಾರಾದರೂ ವಯಸ್ಸಾಗಿರೋರಿಗಿನ ಹೆಚ್ಚು ಕಮ್ಮಿ ಆಗೋದು, ಬಿಸಿಲಲ್ಲಿ ಏನೋ ತಲೆ ತಿರುಗಿ ಬಿದ್ದರೆ ಈ ಥರದ್ದೆಲ್ಲ ನಡೀತಾ ಇರುತ್ತೆ ಅನ್ನೋದು ಒಂದು ಕಾರಣ ನಮ್ಗೆ ಗೊತ್ತಿತ್ತು.
ಎಸ್ ಎಸ್, ಗೊತ್ತು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ
ಸೊ ಇದೇನಾಗ್ಬಿಡ್ತು, ನಾವು ಬಂದು ಇದನ್ನೆಲ್ಲ ಮುಗಿಸಿ ಶೂಟಿಂಗ್ ಶುರು ಮಾಡ್ಬಿಟ್ಟಿದ್ವಿ.
ಅವಾಗ ಫೈರ್ ಇಂಜಿನ್ ಬಂತಾ?
ಆವಾಗ ಬಂದ್ರು ಬಂದು ನಿಂತರು.
ಓಕೆ.
ನಿಂತ್ಬಿಟ್ಟು ನಾವು ಏನಿಲ್ಲ, ಇದು 3 ಹಟ್ಟದಷ್ಟೇ, ನಾವು ನೀರು ಎಲ್ಲ ಸೇಫ್ಟಿ ಇದ್ದಿತ್ತು, ಎಲ್ಲ ಆರಿಸಿದ್ವಿ, ಅಲ್ಲಿ ತೆಗೆದು ಇದು ಮಾಡಿ ಕ್ಲಿಯರ್ ಆಗಿ ಹೋಗಿದೆ ಇದು, don't worry, ನೀವೇನು ತಲೆ ಬಿಸಿ ಮಾಡ್ಕೊಬಿಡಿ ಅಂತ. ಈ ಬಂದವ್ರಿಗೆ ಇವ್ರು ಲೆಕ್ಕ ಕೊಡೋದು ಒಂದು ಇದಿರುತ್ತೆ ಅವ್ರಿಗೆ.
ಕರೆಕ್ಟ್.
ಬಂದಿದ್ದಕ್ಕೆ ಫೈರ್ ಇಂಜಿನ್ ಅವ್ರು ಬಂದರೆ ಅವ್ರು ನೀರು ಹಾಕ್ಲಿ ಬಿಡ್ಲಿ, ಅವ್ರಿಗೆ ಇಷ್ಟು ಇಷ್ಟು ಅಂತ ಅವ್ರ ಚಾರ್ಜಸ್ ಇರುತ್ತೆ.
ಏನಾಗಿತ್ತು?
ಒಂದು ಸಲಕ್ಕೆ ಇಷ್ಟು ಜನ ಹೊರಟ್ರೆ ಅವ್ರ ಕಡೆಯಿಂದ ಬಂದವನು ಯಾರೋ ಸೆಟ್ಟಲ್ಲಿ ನಿಂತಿದ್ದಾನೆ, ಅವರು ನಿಂತಿದ್ದಾರೆ ಒಬ್ಬರು, ಅದರ ಫೈರ್ ಇಂಜಿನ್ ಡಿಪಾರ್ಟ್ಮೆಂಟ್ ಅವರು ಒಂದು ಫೋಟೋ ತೆಗೆದ್ರದ್ದ.
ಓಕೆ. ಯಾರು ಫೋಟೋ ತೆರಿಕೆ.
ಸೊ ನಾವು ಹೇಳಿದ್ದೀವಿ, ನಮಗೆ set first of all reveal ಆಗಬಾರ್ದು, it's pure property of Hombale Films.
ಹೌದು.
Okay, ಇದು ನೀವು ಬಂದಿದ್ದೀರಾ, ಮುಗಿದೋಗಿದೆ ಕೆಲಸ, ಅದು ನಾವು ಕ್ಲಿಯರ್ ಮಾಡಿದ್ದೀವಿ, ನಾವು ಇಲ್ಲಿ ಕಂಟಿನ್ಯೂಯಿಂಗ್ ಅವರ್ ಶೂಟ್. ಇಲ್ಲ ಸರ್, ಇಲ್ಲ ಸರ್, ನಾವೊಂದು ಬಂದಿದ್ದೀವಲ್ಲ, ಬಂದಿದ್ದಕ್ಕೊಂದು ನಮಗೊಂದು ರೆಫರೆನ್ಸ್ ಬೇಕಾಗುತ್ತೆ ಅಂತ ಹೋಗಿ ಅವ್ರ ರೆಫರೆನ್ಸ್ ಏನಿಲ್ಲ, ತೆಗೆದಲ್ಲಿ ಯಾವುದೋ ಒಂದು ಮೀಡಿಯಾ ಕೊಟ್ಟರದನ್ನ.
ಹ್ಞೂ.
ಹಿಂಗೆ ಕಾಂತಾರ ಶೂಟಿಂಗ್ ಸೆಟ್ಟಲ್ಲಿ ಸೆಟ್ಟು ಬೆಂಕಿ ಹತ್ತಿ ಉರಿದು ಫೈರ್ ಇಂಜಿನಿಯರ್ ಹೋಗಿ ಆರಿಸಿದಾರೆ ಅಗ್ನಿಶಾಮಕದವರು ಅಂತೇಳಿ ನ್ಯೂಸ್ ಮಾಡಿದ್ರು ಅದನ್ನ.
ಆರಿಸಿದ್ದಾರೆ ಅಂತ.
ಅಚ್ಚಾ, ನಾನು ಇದನ್ನ ಮಾಡಿ ಮೇಲ್ಗಡೆ ಶೂಟ್ ಮುಗಿಸಿ 8:30ಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಕೂತಿದ್ವಿ, ಬಂದಾಯ್ತು. ಅಷ್ಟು ಫಾಸ್ಟ್ ಏನಾದರೂ ಅವರು ಬೆಂಕಿ ಉರಿತಿರ್ಬೇಕಾದ್ರೆ ಬಂದಿದ್ರೆ ಇನ್ನು ಒಂದು ಹಟ್ಟು ಉಳಿತಿತ್ತು. ಇಂಥದ್ದೇ ಇನ್ಸಿಡೆಂಟ್ಗಳು ನಡೀತಾ ಹೋಯ್ತು ಬಿಟ್ರೆ, ಸೊ ಸಂಬಂಧ ಇಲ್ಲದೆ ಇರೋದು ಏನೇನೋ ಒಂದು.
ಹ್ಞೂ ಹ್ಞೂ ಹ್ಞೂ.
ಅವನ್ಯಾರೋ ಒಬ್ಬ ಜೂನಿಯರ್ ಆರ್ಟಿಸ್ಟ್ ಪಾಪ, ಆ ಹುಡುಗ ಅವನು ಕೊಲ್ಲೂರಲ್ಲೆಲ್ಲ ಇದ್ದ, ನಮ್ದು ಬ್ರೇಕ್ ಅವ ರಿಹರ್ಸಲ್ ಎಲ್ಲ ಇದ್ವಿ ನಾವು.
ಹೌದು. ಹ್ಞೂ.
ಆ ಟೈಮಲ್ಲಿ ಅವ್ನು ಈಜಕ್ಕೆ ಹೋಗಿ, ಅವ್ನು ಬಂದವನು ಯಾವುದೋ ಕೊಲ್ಲೂರಿಗೆ ಬಂದವನು ಈಜಕ್ಕೆ ಹೋಗ್ಬಿಟ್ಟು ಅವ್ನು ತೀರೋಗಿದ್ದು.
ಹೌದು, ತೀರೋಗಿತ್ತು. ಹ್ಞೂ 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 ಹ್ಞೂ.
ನನಗೊಂದು ನೆನಪಿದೆ ಆ ಹುಡುಗಂದು, ಅವನು ಅಂದರೆ ತುಂಬ ಆ್ಯಕ್ಟಿವ್ ಆಗಿದ್ದ ಹುಡುಗ ಪಾಪ. ಸೊ ಇನ್ನೊಂದು ನಮ್ಮ ರಾಕಿ ಶೂಟಿಂಗ್ ಮುಗಿಸಿ ಆಲ್ಮೋಸ್ಟ್ 20-25 ದಿವಸ ಆಯಿತು. ಯಾರೋ ಭಾಳ ಎಕ್ಸೈಟ್ಮೆಂಟಲ್ಲಿ ಸ್ಪಾಟಲ್ಲೇ ಇದ್ರು ಅವರು ಅನ್ನೋ ಥರದೆಲ್ಲ ಮಾತಾಡ್ಬಿಟ್ರು. ನಾನು ಹೇಳೋದಂದರೆ it is not about cinema, it is about a ಮನುಷ್ಯ, ಒಬ್ಬ ಒಂದು ಹ್ಯೂಮನ್ ಬಗ್ಗೆ ಮಾತಾಡ್ತಾ ಇದೀವಿ ನಾವು.
ಕರೆಕ್ಟ್. ಹೌದು ಹೌದು.
ತುಂಬ ನಮ್ಗೆ ಎದೆಗೆ ನಮ್ಮ ಮನಸ್ಸಿಗೆ ಹತ್ರ ಆದವನು, ಅದ್ಭುತ ಕಲಾವಿದ. ಆಮೇಲೆ ಅವನ ಲೈಫಲ್ಲಿ ತುಂಬ ಒಳ್ಳೆ ಒಂದು ಫ್ಲರಿಶ್ ಆಗಿ ಅವನೊಂದು ಹೊರಗಡೆ ಪ್ರಪಂಚಕ್ಕೆ ಒಬ್ಬ ಒಳ್ಳೆ ಕಲಾವಿದನಾಗಿ ಒಂದು ಮಿಂಚುವಂಥ ಒಂದು ಸಮಯ ಅವನಿಗೆ. ಅಂಥ ಸಮಯವನ್ನು ಅವನಿಗೆ ನೋಡೋಕ್ಕಾಗದೆ ಹೋಗ್ಬಿಟ್ನಲ್ಲ ಅನ್ನೋದು ಬೇಜಾರು ನನಗೆ. ಆಮೇಲೆ ನನಗೆ ಬೇರೆ ಬೇರೆ ಪ್ಲ್ಯಾನ್ಸ್ಗಳಿತ್ತು, ಅವ್ನು ಕರ್ಕೊಂಡು ಒಂದು ಟ್ರಾವೆಲ್ ಮಾಡ್ಬೇಕು. ಯಾಕಂದರೆ ಯಾವತ್ತೂ ಒಬ್ಬ ಸಹ ಕಲಾವಿದ ಸಿಕ್ಕಿದಾಗ will be so happy, ಏಯ್ ಒಬ್ರು ಸಿಕ್ಕರು ಗುರು, ಒಳ್ಳೆ ಅದ್ಭುತ ಆ್ಯಕ್ಟ್ರು, ಅವನ ಮೇಲೆ ಬರೆಯೋಕೆ ಶುರು ಮಾಡ್ತೀನಿ.
ಹ್ಞೂ.
ಪ್ರಕಾಶ್ ತುಮ್ಮಿನಾಡೆಲ್ಲ ಹಾಗೆ ಆಗಿರೋದು. ಪ್ರಕಾಶ್ ಅಣ್ಣನ ಬಗ್ಗೆ ನಾವು ಯಾಕೆ ಬರೀತೀವಿ, ನಮ್ದೊಂದು ಜೆಲ್ ಆಗುತ್ತೆ, ಕಾಂಬಿನೇಷನ್ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ
ಈಗ ಸುಫ್ರಮ್ ಸೋ ರವಿ ಅಣ್ಣ ಮೊದಲು ನಮ್ದು ಬುಳ್ಳನ್ ಕ್ಯಾರೆಕ್ಟರ್ ಮಾಡಿದ್ದ, ನಾವೊಂದು ಮೂರ್ನಾಲ್ಕು ಜನ ಒಟ್ಟಿಗೆ ನಿಂತ್ಕೊಂಡ್ರೆ ನಗು ಬಂದ್ಬಿಡುತ್ತೆ ಯಾರಿಗಾದ್ರು ಅನ್ನೋದೊಂದು ಫೀಲಿಂಗ್, ಅದು ಜನರಿಗೆ ಖುಷಿ ಆಗುತ್ತೆ ಅನ್ನೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಆ ರ್ಯಾಪೋ ಬಿಲ್ಡ್ ಆಗಬೇಕು ಒಂದು ಪರ್ಸನಲ್ ಕನೆಕ್ಷನ್ ಬೆಳಿಬೇಕು. ಇಡೀ ಸೆಟ್ಟಲ್ಲಿ ಯಾರಿಗೂ ಒಬ್ರಿಗೂ ಭಿನ್ನಾಭಿಪ್ರಾಯ ಇಲ್ದಿರೋ ಒಬ್ಬನೇ ವ್ಯಕ್ತಿ ಅಂತಂದ್ರೆ ಅದು ರಾಕೇಶ.
ಜನ. ಓ, ಅಷ್ಟು ಕನೆಕ್ಟ್ ಆಗಿದ್ದ.
ಅಷ್ಟು ಒಳ್ಳೆ ಮನುಷ್ಯ ಅವನು.
ಹ್ಞೂ
ಅದಕ್ಕೆ ಹೇಳೋದು ಒಳ್ಳೆಯವ್ರಿಗೆ ಆಯಸ್ಸಿರಲ್ಲ ಅನ್ನೋ ಥರದ್ದು ಒಂದು ಇದು.
ಹ್ಞೂ
ಸೊ ಅವನ್ನ ಅದು ಹೆಂಗೆ ರಿಯಾಕ್ಟ್ ಮಾಡ್ಬೇಕಂತ ಗೊತ್ತಾಗಲಿಲ್ಲ ಆ ಟೈಮಲ್ಲಿ. ಅದೇ ದಿವಸ ನೀವು ಬೇರೆ ಒಂದು ಇನ್ಸಿಡೆಂಟ್ ಆಗ್ಬಿಡುತ್ತೆ, ಅದು ನನಗೆ ಆಯ್ತದು.
ಹ್ಞೂ.
ಬಟ್ ನಾನು ಬಚಾವ್ ಹೋಗಿ ಬಂದೆ. ಸೊ ಸಖತ್ ಮಿಸ್ ಮಾಡ್ಕೊಳ್ತೀವಿ, ಇವತ್ತು ಅವನು ಇರಬೇಕಿತ್ತು ಅಂತ. ಟ್ರೈಲರ್ ಮಾಡ್ಬೇಕಾದ್ರೂ ಅದು ನೋಡಿದಾಗ ಅಯ್ಯ ಅಂತ ಅನ್ಸುತ್ತೆ, ಅವನ ಪರ್ಫಾರ್ಮೆನ್ಸ್ ನೋಡಿದಾಗ. ಅದ್ಭುತ ಕಲಾವಿದ, ಭಾಳ ಮಿಸ್ ಮಾಡ್ಕೊಳ್ತೀವಿ ಅವನ್ನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.